Hi viewers, welcome back to another video. ಇದೆಲ್ಲ ದೇವಸ್ಥಾನ ನೋಡಿ ಎಲ್ಲಿ ಅಂತ ಗೊತ್ತಾಗಿಲ್ಲ ಅನಿಸುತ್ತೆ, ಯಾಕಂದರೆ ಬೋರ್ಡ್ ಹಾಕಿಲ್ಲ ಅಲ್ಲ, ಹಂಗಾಗಿ ಗೊತ್ತಾಗಿಲ್ಲ. ಆ ಸೈಡ್ ಇದೆ. ನೀವುಗಳು ಯಾರು ಇಲ್ಲಿ ಗೆಸ್ ಮಾಡಿದ್ದೀರೋ ಆಲ್ರೆಡಿ ಅನ್ನೋರು ನನಗೆ ಕಾಮೆಂಟ್ ಮುಖಾಂತರ ಹೇಳಿ ನೋಡಿ, ಗೊತ್ತಾಗ್ಬಿಡ್ತದು. ಇದು ಶ್ರೀ ಅಂಗಾಳ್ ಪರಮೇಶ್ವರಿ ದೇವಸ್ಥಾನ. ಇದು ಮಾಗಡಿ ರೋಡು ಹತ್ರ ಬರುತ್ತೆ. ಸಿರ್ಸಿ ಸರ್ಕಲ್ ಕಡೆಯಿಂದ ಬರೋರು ಆದರೆ ಅದು ಇಟಮಾಲೆಲ್ಲ ದಾಟ್ಕೊಂಡು ಮುಂದೆ ಬರಬೇಕು, ಅದೇ ರೋಡಲ್ಲೇ ಬರೋದು. ಮತ್ತು ಇನ್ನೊಂದು ಅಲ್ಲೇನೆ ಈ ದೇವಸ್ಥಾನ ಬರೋ ಮುಂಚೆನೇ ಸಿರ್ಸಿ ಸರ್ಕಲಿಂದ ಬರೋರು ಇಟಮಾಲಿಂದ ಇನ್ನೊಂದು ಚೂರು ಮುಂದೆ ಬರೋವಾಗ ಅಲ್ಲಿ ಒಂದು ದುಬೈದು ಥೀಮ್ ಎಕ್ಸಿಬಿಷನ್ ಅಂತ ಹಾಕಿದ್ದಾರೆ. 100 ರುಪೀಸ್ ಎಂಟ್ರಿ ಫೀಸ್ ಅಂತೆ. ಚೆನ್ನಾಗಿದೆ ಎಲ್ಲ, ದುಬೈ ಥೀಮ್ದೇ ಮಾಡಿಬಿಟ್ಟೆ ಅಲ್ಲೆಲ್ಲ ಇದು ಮಾಡಿದ್ದಾರೆ. ಬ್ರಿಡ್ಜ್ ಖಲೀಫಾ ಅದು ಎಲ್ಲ, ಅದು ಸ್ಟ್ಯಾಟ್ಯೂದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾವು ಹೋಗಲಿಲ್ಲ, ಆಚೆನೇ ವಿಚಾರಿಸ್ಕೊಂಡ್ರಿ, ನೆಕ್ಸ್ಟ್ ಟೈಮ್ ಬರೋಣ, ಈಗ ಟೈಮ್ ಇಲ್ಲ ಅಂತ. ಅಮಾವಾಸ್ಯೆ ನೆಕ್ಸ್ಟ್ ದಿನ ಹೋಗಿದ್ದಿದ್ದು ಇದು ನಾವು ಅಲ್ಲಿ ಅಮ್ಮನ ದೇವಸ್ಥಾನಕ್ಕೆ ಪೂಜೆ ಅದು ಮಾಡಿಸ್ಕೊಳ್ಳೋದಕ್ಕೆ ಅಂತ. ಯಾಕಂದರೆ ಅಮಾವಾಸ್ಯೆ ದಿನ ಹೋಗಲಿಲ್ವಲ್ಲ, ಅದಕ್ಕೆ ನೆಕ್ಸ್ಟ್ ಡೇ ಉಗಾದಿ ಇತ್ತಲ್ಲ, ಹಬ್ಬ ಮನೇಲೆಲ್ಲ ಪೂಜೆ ಮಾಡಿ ಸಂಜೆ ಮೇಲೆ ಹೋಗಿದ್ರಿ. ಯೂಶ್ವಲಿ ಈ ದೇವಸ್ಥಾನಕ್ಕೆ ನಾನು ನನ್ನ ಚಿಕ್ಕ ವಯಸ್ಸಿಂದ ಹೋಗ್ತಾ ಇದ್ದೀನಿ. ಇಲ್ಲಿ ತುಂಬ ಪವರ್ಫುಲ್ ದೇವರು, ನನಗೆ ಬಹಳ ನಂಬಿಕೆ ಈ ದೇವ್ರ ಇದು. ದೇವಸ್ಥಾನಕ್ಕೆ ಹೋಗಿ ಬಂದರೆ ನಾನೇನು ಅಂದ್ಕೊಂಡಿದ್ದೀನಿ ಅದು ಆಗತ್ತೆ ಬೇಗ ಅಂತ ಅವಾಗಿಂದ ನಂಗೆ ಆಗಿದೆ ಅಲ್ವಾ, ಹಂಗಾಗಿ ನಾನು ಈಗಲೂ ಅದನ್ನೇ ಫಾಲೋ ಮಾಡ್ಕೊಂಡು ನಂಬ್ತಾ ಹೋಗ್ತೀನಿ. ಅಲ್ಲಿ ದೃಷ್ಟಿ ತೆಗಿಯೋದಕ್ಕೆ ಮಾಡೋದಕ್ಕೆ ಎಲ್ಲ ಬರ್ತಾರೆ. ನಾವು ಅಮಾವಾಸ್ಯೆ ನೆಕ್ಸ್ಟ್ ಡೇ ಹೋಗಿದ್ರಲ್ಲ, ಹಬ್ಬ ಇತ್ತಲ್ಲ, ಆವಾಗ ಯೂಶ್ವಲಿ ಯಾರೂ ಇರಲಿಲ್ಲ. ಅಲ್ಲೆಲ್ಲ ದೃಷ್ಟಿ ಇದು ಎಲ್ಲ ಮಾಡ್ತಾರೆ. ಹಂಗಾಗಿ ಅಲ್ಲಿ ದೃಷ್ಟಿ ಎಲ್ಲ ತೆಗೆಸ್ಕೊಳ್ಳೋಣ ಅಂದ್ಕೊಂಡಿದ್ರಿ, ಅವ್ರುಗಳೆಲ್ಲ ಯಾರೂ ಇರಲಿಲ್ಲ ಅವಾಗ, ಸಿಕ್ಕಲಿಲ್ಲ ನಮಗೆ. ಇನ್ಯಾರೋ ಒಂದಿಬ್ಬರು ತೆಗಿತಾಯಿದ್ರು, ನಮಗೇನು ಹಂಗೇನು ಮನಸ್ಸಾಗಲಿಲ್ಲ ತೆಗ್ಸ್ಕೋಬೇಕು ಅವ್ರ ಹತ್ರ ಅಂತ, ಹಂಗಾಗಿ ತೆಗ್ದಿಲ್ಲ. ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ರಿ. ಅಲ್ಲಿ ಇನ್ನೂ ಒಂದು ದೇವರಿಗೆ, ಕಾಳಿ ದೇವ್ರ ಹತ್ರ ನಾವೇನಾದರೂ ಅಂದ್ಕೊಂಡು ದುಡ್ಡು ಹಾಕ್ಬೋದು. ಈ ಬೇಡಿಲ್ದಿದ್ದ ನೆಗೆಟಿವ್ ವೈಬ್ಸ್ ಎಲ್ಲ ಮನೇಲಿರುತ್ತಲ್ವ, ಹಂಗೆಲ್ಲ ಅದರಿಂದ ಎಲ್ಲ ದೂರ ಆಗಬೇಕು, ಯಾರೇನೇ ಮಾಡಿದರೂ ನಮಗೇನು ಆಗಬಾರ್ದು ಅನ್ನೋದಕ್ಕೆ ಮೋಸ್ಟ್ ಈ ದೇವಸ್ಥಾನಕ್ಕೆ ಇದು ಇದರಲ್ಲೇ ಬರ್ತಾರೆ. ಕೋಳಿ ಇದು ಎಲ್ಲ ಅಲ್ಲಿ ಸಾಕಿದ್ದಾರೆ, ಅಲ್ಲೆಲ್ಲ ಹರಕೆಗಳಿದ್ದರೆ ತೀರಿಸ್ಕೋಬೋದು, ಆ ಥರ ನಿಮ್ಮ ಕೆಲಸಗಳು ಆದರೆ ಅಂದ್ಕೊಂಡಿದ್ದು.
ತುಂಬ ಏನು ರಶ್ ಇರಲಿಲ್ಲ, ಹಾಗಾಗಿ ಆರಾಮಾಗಿ ಸಲೀಸಾಗೆ ಬೇಗ ಆಯಿತು. ಎಲ್ಲ ಕಡೆ ದೇವ್ರದ್ದು ಪೂಜೆ ಮಾಡಿಬಿಟ್ಟು ಬಂದಿದ್ದಾಯಿತು. ಇದೇ ಕಾಳಿದೇವಿ. ಇಲ್ಲೇನೆ ಮಕ್ಕಳೇನ ಹೆದ್ರಿದ್ರೆ ಮಾಡಿದರೆ ಇದೆಲ್ಲ ಅಲ್ಲಿ ದೇವ್ರ ಕೈ ಮುಗ್ದುಬಿಟ್ಟು ಸುಮ್ಮನೆ ದುಡ್ಡು ಹಾಕ್ಸ್ತಾರಷ್ಟೇ. ನಾವೆಲ್ಲ ಮುಟ್ಟೋಂಗಿರಲ್ಲ, ಮುಟ್ಟೋಕ್ಕೆಲ್ಲ ಬಿಡಲ್ಲ. ಮತ್ತು ಫೋಟೋಗಳು ಏನೂ ತೆಗಿಬಾರ್ದು ದೂರದಿಂದಾನೇ. ಅದಕ್ಕೆ ನಾನು ಫೋಟೋದು ಕ್ಯಾಪ್ಚರ್ ಮಾಡ್ಕೊಂಡಿದ್ದಾಯಿತು ಕಾಳಿದೇವಿದು ಮಾತ್ರ. ಇದು ಬಂದ್ಬಿಟ್ಟು ಮುನೇಶ್ವರ ದೇವ್ರದ್ದು. ಅಲ್ಲಿ ದೇವಸ್ಥಾನದ ಅಲ್ಲಿ ಹೋದರೆ ಅದು ಎಷ್ಟು ಸಮಾಧಾನ ಆಗುತ್ತೆ ಅಂದರೆ ಅಷ್ಟು ಒಂಥರ ಏನೋ ಒಂಥರ ಲೈಕ್ ನಮಗೆ ಈಗ ನಾವು ಅಮ್ಮಂದಿರ ಮನೆಗೆ ಹೋದರೆ ಹೇಗಿರುತ್ತೆ ಅಲ್ಲಿ ಖುಷಿಗೆ ಆಗಿ ಎಷ್ಟೋ ಸಮಾಧಾನ, ಗೊತ್ತಿರೋರು ಸಿಕ್ಕಿದ್ದಾರೆ, ಮಾತಾಡ್ತಿದ್ದೀವಿ, ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಹೋದಾಗ ಅದೇ ಫೀಲ್ ಆಗುತ್ತೆ ನನಗೆ. ರಾಜಾಜಿನಗರ್ ಕಡೆಯಿಂದ ಆ ಕಡೆಯಿಂದ ಎಲ್ಲ ಬರೋರು ಆದರೆ ಭಾಷ್ಯಂ ಸರ್ಕಲ್ ಎಲ್ಲ ದಾಟ್ಕೊಂಡು ಬರಬೇಕಾಗತ್ತೆ. ಲುಲು ಮಾರ್ಕೆಟು ಅದ್ರ ನೆಕ್ಸ್ಟ್ ಸ್ಟಾಪು ಅಂತ ಹೇಳ್ಬೋದು. ಲುಲು ಮಾರ್ಕೆಟ್ ಸೈಡಿಂದ ಬಂದರೆ ಈ ಕಡೆಯಿಂದ ಅದ್ರ ನೆಕ್ಸ್ಟ್ ಅಲ್ಲೇ ಮುಂದೆ ಬರುತ್ತೆ. ದೇವಿದು ತುಂಬ ಪವರ್ಫುಲ್ ದೇವರಿದು. ಹಂಗಾಗಿ ನಾನಂತೂ ತುಂಬ ನಂಬ್ತೀನಿ. ನೀವುಗಳು ಯಾರಾದರೂ ಹೋಗಿದರೆ ಈ ದೇವಸ್ಥಾನಕ್ಕೆ, ನೀವು ಎಷ್ಟು ನಂಬ್ತೀರ ಈ ದೇವ್ರನ್ನ, ನಿಮಗೆ ಎಷ್ಟು ಹೋಗಬೇಕು ಅಂತ ಅನಿಸಿದೆ ಅಲ್ಲಿ ನಿಮ್ಮ ಕೆಲಸಗಳಾಗಿರೋದು ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ನೇಬರ್ಸ್ ಜೊತೆ ಶೇರ್ ಮಾಡಿ ನನ್ನ ವಿಡಿಯೋಸು. ನನಗೂ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನನಗೂ ಇಂಟ್ರೆಸ್ಟ್ ಬರುತ್ತೆ. ಇದೇ ಇವಾಗವರೆಗೂ ಹೇಗೆ ಸಪೋರ್ಟ್ ಮಾಡಿದ್ದೀರಾ ಮುಂದೇನೂ ಹಾಗೆ ಸಪೋರ್ಟ್ ಮಾಡಿ.